ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದು ಪ್ರಶ್ನೆಗೆ ನಾವು ಯಾವ ರೀತಿ ಉತ್ತರವನ್ನು ಬರಿಬೇಕು ಎನ್ನುವುದರ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ನಾನು ಇಲ್ಲಿ ತಗೊಂಡಿರುವಂತಹ ವಿಷಯ ಪ್ರಥಮ ಬಿ ಎ ಸಮಾಜಶಾಸ್ತ್ರದಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೀವು ಎಲ್ಲ ವಿಷಯಕ್ಕೂ ಕೂಡ ಅದೇ ರೀತಿಯಾಗಿ ಬರಿತಾ ಹೋದ್ರಾಯಿತು. ಆದರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಮಾಡಲಿಕ್ಕೆ ಇರ್ತದೆ. ಅಂದರೆ ಕನ್ನಡದಲ್ಲಿ ಪ್ರಶ್ನೆಗಳು ಜಾಸ್ತಿ ಇರೋದ್ರಿಂದ ತುಂಬಾ ಫಾಸ್ಟಾಗಿ ಬರಿಬೇಕಾಗ್ತದೆ. ಹಾಗೆಯೇ ಅದರಲ್ಲಿ ಅರ್ಥಗಳು ಮತ್ತು ಸ್ವಾರಸ್ಯಗಳೆಲ್ಲ ಇರುವಂಥದ್ದು, ಅದನ್ನು ಸ್ವಲ್ಪ ಕಡಿಮೆ ಪುಟದಲ್ಲಿ ಬರೆಯುವಂಥದ್ದು ಇರ್ತದೆ. ಇನ್ನು ಉಳಿದಂತಹ ಎಲ್ಲ ವಿಷಯಗಳು ಅಂದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಅದೆಲ್ಲವೂ ಕೂಡ ನಾವೇನು ಮಾಡಬೇಕು ಅಂದರೆ ಒಂದೇ ರೀತಿಯಲ್ಲಿ ಎಲ್ಲವೂ ಕೂಡ ಇರುವಂಥದ್ದು. ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ತೋರಿಸ್ತೇನೆ. ಇವಾಗ ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಯಾವ ರೀತಿ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದು ಹಾಗೂ ಅದರಲ್ಲಿ ನಾವು ಯಾವ ರೀತಿ ಉತ್ತರವನ್ನು ಬರಿಬೇಕು ಎನ್ನುವಂಥದ್ದರ ಬಗ್ಗೆ ತಿಳ್ಕೊಳ್ಳುವ ರಿಕ್ವೆಸ್ಟ್ ಆಗಿರುವಂತಹ ವಿಡಿಯೋ ಇದು. ರಿಕ್ವೆಸ್ಟ್ ಮಾಡಿದ ಕಾರಣ ನಾನಿವತ್ತು ನಿಮಗೆ ಅದನ್ನು ತಿಳಿಸ್ತಾ ಇದ್ದೇನೆ. ಇವಾಗ ನೋಡಿ, ವಿಭಾಗ ಎ, ವಿಭಾಗ ಬಿ, ವಿಭಾಗ ಸಿ ಎನ್ನುವಂತಹ ಮೂರು ವಿಭಾಗಗಳಿರ್ತದೆ ಪ್ರಶ್ನೆ ಪತ್ರಿಕೆಯಲ್ಲಿ. ಅದು ಎಲ್ಲ ವಿಷಯಕ್ಕೂ ಕೂಡ ಅದೇ, ಯಾವುದೇ ರೀತಿಯ ಕನ್ಫ್ಯೂಸ್ ಮಾಡಿಕೊಳ್ಬೇಡಿ. ಯಾಕಂದರೆ ಇದರಲ್ಲಿ ವಿಭಾಗ ಎಯನ್ನು ಐದು ಅಂಕಕ್ಕೆ ಕೊಟ್ಟಾಗ ವಿಭಾಗ ಬಿಯನ್ನು ಅವರು ಹತ್ತು ಅಂಕಕ್ಕೆ ಕೊಡ್ತಾರೆ, ಹತ್ತು ಅಂಕಕ್ಕೆ ಇರುವಂಥದ್ದು. ಇನ್ನು ವಿಭಾಗ ಸಿಯನ್ನು ನೋಡಿದರೆ ಹದಿನೈದು ಅಂಕಕ್ಕೆ ಪ್ರಶ್ನೆಗಳು ಬರುವಂಥದ್ದು. ಎಲ್ಲ ಕೂಡ ಚಾಯ್ಸ್ ಇದೆ. ಅವರು ಒಂದು ಈಗ ಐದು ಅಂಕದ ಪ್ರಶ್ನೆಯಲ್ಲಿ ಆರು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ತಿಳ್ಕೊಳ್ಳಿ, ಆರು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ನಾವು ಯಾವುದಾದ್ರೂ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು. ಇವಾಗ ತುಂಬ ಜನರ ಮನಸ್ಸಲ್ಲಿರ್ತದೆ, ಮೊದಲಿಗೆ ನಾವು ಹದಿನೈದು ಅಂಕದ ಪ್ರಶ್ನೆಯನ್ನು ಬರಿಬಹುದಾ, ಮೊದಲು ನಾವು ಹತ್ತು ಅಂಕದ ಪ್ರಶ್ನೆಯನ್ನು ಬರಿಬಹುದಾ ಅಂತ. ಖಂಡಿತವಾಗಿಯೂ ಕೂಡ ಬರಿಬೋದು. ನೀವು ಯಾವುದೇ ಪ್ರಶ್ನೆಯನ್ನು ಕೂಡ ಯಾವಾಗ ಬೇಕಾದರೂ ಕೂಡ ಬರಿಬಹುದು, ಅದು ನಿಮ್ಮ ಇಷ್ಟ. ಆದರೆ ನೀವೇನು ಮಾಡಬೇಕು ಅಂದರೆ, ಒಂದು ವೇಳೆ ನೀವು ವಿಭಾಗ ಎಯನ್ನು ಬರೆಯುವ ಮೊದಲು ವಿಭಾಗ ಸಿಯನ್ನು ಬರಿತೇವೆ ಅಂತಾದರೆ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಸರಿಯಾಗಿ ವಿಭಾಗವನ್ನು ಬರಿಬೇಕು. ಮೇಲಿನ ಭಾಗದಲ್ಲಿ ವಿಭಾಗ ಸಿ ಅಂತ ಹಾಕಿ ಪ್ರಶ್ನೆಯ ಸಂಖ್ಯೆ ಹನ್ನೆರಡಿದ್ದರೆ ಹನ್ನೆರಡು, ಹದಿಮೂರು ಇದ್ದರೆ ಹದಿಮೂರು, ಹದಿನಾಲ್ಕು ಇದ್ದರೆ ಹದಿನಾಲ್ಕು, ಈ ರೀತಿಯಾಗಿ ವಿಭಾಗ ಮತ್ತು ನಿಮ್ಮ ಪ್ರಶ್ನೆಯ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ಸರಿಯಾಗಿ ನಿಮಗೆ ಅಂಕಗಳು ಸಿಗುವುದಿಲ್ಲ.
ಒಂದು ವೇಳೆ ನೀವು ವಿಭಾಗವನ್ನು ಕೂಡ ಬರೀಲಿಲ್ಲ, ಪ್ರಶ್ನೆಯ ನಂಬರನ್ನು ಕೂಡ ಬರೀಲಿಲ್ಲ ಅಂತಾದರೆ ನೀವು ಬರೆದಂತಹ ಪ್ರಶ್ನೆಗೆ ಸೊನ್ನೆ ಅಂಕಗಳು. ಅಲ್ಲಿ ಯಾವುದೇ ರೀತಿಯ ಅಂಕಗಳನ್ನು ಅವರು ಕೊಡುವುದಿಲ್ಲ. ಆದ ಕಾರಣ ತುಂಬ ಜಾಗರೂಕರಾಗಿ ಪ್ರಶ್ನೆಯ ಸಂಖ್ಯೆಯನ್ನು ಬರಿಬೇಕು. ಒಮ್ಮೆ ಬರೆದ ನಂತರ ಪುನಃ ನೀವು ಅದನ್ನು ಪರಿಶೀಲನೆಯನ್ನು ಮಾಡಬೇಕು, ಚೆಕ್ ಮಾಡಬೇಕು. ನಾನು ವಿಭಾಗ ಸಿ ಬರೆದಿದ್ದೇನಾ, ಕ್ವಶನ್ ನಂಬರ್ ಸರಿಯಾಗಿ ನಮೂದಿಸಿದೆನಾ ಎನ್ನುವಂಥದ್ದನ್ನು ನೀವೇ ಸರಿಯಾಗಿ ಎರಡು ಬಾರಿ ಪರಿಶೀಲಿಸಬೇಕು. ನೀವು ಗಡಿಬಿಡಿಯಲ್ಲಿದ್ದಾಗ, ಅವಸರದಲ್ಲಿದ್ದಂಥ ಸಂದರ್ಭದಲ್ಲಿ ಪ್ರಶ್ನೆ ಸಂಖ್ಯೆಯನ್ನು ಕೆಲವರು ಬರೆಯುವುದಿಲ್ಲ, ವಿಭಾಗ ಸಿಯನ್ನು ಬರೆಯುವುದಿಲ್ಲ. ಅದೆಲ್ಲ ಬರೆಯದೇ ಇದ್ದಾಗ ನಿಮಗೆ ತೊಂದರೆ ಉಂಟಾಗುವಂಥದ್ದು. ಯಾಕಂದರೆ ಅಂಕಗಳು ಸಿಗುವುದಿಲ್ಲ, ಹಾಗೆಯೇ ಮಾರ್ಕಲ್ಲಿ ಕೂಡ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ಅದನ್ನು ತುಂಬ ಜಾಗರೂಕತೆಯಿಂದ ಬರಿಬೇಕಾಗ್ತದೆ ಸ್ನೇಹಿತರೆ. ಇನ್ನು ಆಪ್ಷನಲ್ ಇರುವ ಕಾರಣ ನಾವು ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಮೊದಲಿಗೆ ಕಣ್ಣಾಡಿಸಿದಾಗ ನೀವು ಮೇಲಿನ ಸಂ ಇದನ್ನು ಸರಿಯಾಗಿ ಓದ್ಕೊಳ್ಬೇಕು, ಅವರ ರೂಲ್ಸನ್ನು. ನಾಲ್ಕು ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳ್ತಾರೆ. ಆವಾಗ ನೀವು ಇದರಲ್ಲಿ ನೋಡಬೇಕು, ತಕ್ಷಣವೇ ನಿಮಗೆ ಯಾವುದು ಇದರಲ್ಲಿ ಗೊತ್ತಿದೆ ಎನ್ನುವಂಥದ್ದು ಸಣ್ಣಕ್ಕೆ ಗುರುತನ್ನು ಹಾಕ್ಕೊಳ್ಳಿ. ಪೆನ್ಸಿಲಲ್ಲಿ ಅಥವಾ ಪೆನ್ನಲ್ಲಿ ಇರ್ಬೋದು. ಇದು ನನಗೆ ಗೊತ್ತು, ಇದು ಅಂದರೆ ನಾಲ್ಕನ್ನು ಸೆಲೆಕ್ಟ್ ಮಾಡಿ ಮೊದಲಿಗೆ. ಈಗ ಸಮಾಜಶಾಸ್ತ್ರ ಎಂದರೇನು ಎನ್ನುವಂಥದ್ದು ಗೊತ್ತಿದೆ, ಒಂದು ಗುರುತು. ಆಗಸ್ಟ್ ಕಾಮ್ಟರ್ ಅವರ ಮೂರು ಹಂತಗಳ ನಿಯಮ ಗೊತ್ತಿದೆ, ಎರಡು. ಸಮಾಜವನ್ನು ವ್ಯಾಖ್ಯಾನಿಸಿ ಮೂರು ಗೊತ್ತಿದೆ. ಸಾಮಾಜಿಕ ಗುಂಪುಗಳ ಪ್ರಕಾರಗಳು ಗೊತ್ತಿ ಗೊತ್ತಿದೆ ಅಂತಾದರೆ ನೀವು ಅದಕ್ಕೊಂದು ಗುರುತನ್ನು ಹಾಕಿ. ಹೀಗೆ ನೀವು ಬರೆಯುವಂತಹ ಪ್ರಶ್ನೆಗೆ ಒಂದು ಸಣ್ಣಕ್ಕೆ ಒಂದು ಚುಕ್ಕಿಯನ್ನು ಇಟ್ಟು ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ವಿಭಾಗ ಎ ಅಂತ ಬರೆದು ಸಮಾಜಶಾಸ್ತ್ರದ ಬಗ್ಗೆ ಬರಿತಾ ಹೋಗಿ. ಪ್ರಶ್ನೆ ಸಂಖ್ಯೆಯನ್ನು ಒಂದು ಅಂತ ಹಾಕಿ ಸಮಾಜಶಾಸ್ತ್ರದ ಬಗ್ಗೆ ಬರಿತಾ ಹೋಗಿ. ಯಾವ ರೀತಿ ಬರಿಬೇಕು? ಮೊದಲಿಗೆ ನಾನು ಎಷ್ಟು ಪುಟ ಬರಿಬೇಕು ಅಂತ ಹೇಳ್ತೇನೆ. ಐದು ಅಂಕಕ್ಕೆ ಆದರೆ ಒಂದರಿಂದ ಒಂದೂವರೆ ಪುಟದಷ್ಟು ಬರೆಯಿರಿ. ಹತ್ತು ಅಂಕದ ಪ್ರಶ್ನೆ ಆಗಿದ್ದರೆ ಮೂರರಿಂದ ನಾಲ್ಕು ಪುಟ, ಐದು ಹದ್ ಹದಿನೈದು ಅಂಕದ ಪ್ರಶ್ನೆ ಆಗಿದ್ದರೆ ಮೂ ನಾಲ್ಕರಿಂದ ಐದು ಪುಟಗಳಷ್ಟು ಬರೆಯಿರಿ. ಇವಾಗ ತುಂಬ ಜನ ಕೇಳ್ಬೋದು, ಅಷ್ಟೇ ಪುಟ ಬರಿಬೇಕು ಎನ್ನುವಂಥ ನಿಯಮ ಇದೆಯೇ? ಇಲ್ಲ, ಖಂಡಿತವಾಗಿಯೂ ಕೂಡ ಅವರು ಯಾವುದೇ ರೀತಿಯ ನಿಯಮವನ್ನು ಕೊಡಲಿಲ್ಲ. ಇಷ್ಟೇ ಪುಟವನ್ನು ಬರೆಯಿರಿ, ಇಷ್ಟೇ ಪಾಯಿಂಟ್ಸನ್ನು ಬರೆಯಿರಿ, ಇಷ್ಟೇ ಉತ್ತರ ಬ ಸಿಗಬೇಕು ಎನ್ನುವಂತಹ ಯಾವುದೇ ರೀತಿಯ ನಿಯಮ ಕೂಡ ಅವರು ಹಾಕುವುದಿಲ್ಲ, ಹಾಕಲಿಲ್ಲ. ನಾವೇ ಅದನ್ನು ಅರ್ಥ ಮಾಡಿಕೊಂಡು ಬರೀಬೇಕಾಗ್ತದೆ. ಹೆಚ್ಚು ಉತ್ತರಗಳನ್ನು ಬರಿಬೋದು, ಏನೂ ಅಡ್ಡಿ ಇಲ್ಲ. ಆದರೆ ನಮಗೆ ಸಮಯಾವಕಾಶ ಸಿಗುವುದಿಲ್ಲ ಎನ್ನುವಂಥದ್ದೇ ಒಂದು ಕಾರಣ ಆಗಿರ್ತದೆ. ಇಲ್ಲಿ ಮೂರು ಗಂಟೆಯ ಪರೀಕ್ಷೆ, ಎಷ್ಟು ಗಂಟೆಯ ಪರೀಕ್ಷೆ ಇರ್ತದೆ? ಮೂರು ಗಂಟೆಯ ಪರೀಕ್ಷೆ ಎಂಬತ್ತು ಅಂಕದಲ್ಲಿರ್ತದೆ. ಇನ್ನು ಇಪ್ಪತ್ತು ಅಂಕಗಳು ಅಸೈನ್ಮೆಂಟಿಗೆ ಸಿಗುವಂತಹ ಅಂಕಗಳು ಸ್ನೇಹಿತರೆ. ಎಂಬತ್ತು ಅಂಕದಲ್ಲಿ ನೀವು ಒಟ್ಟು ಪಾಸ್ ಆಗಬೇಕಾದ್ರೆ ಮೂವತ್ತೈದು ಅಂಕ ಅಂತ ನಾವು ಹಿಡ್ಕೊಳ್ಳುವಂಥದ್ದು.
ಮೂವತ್ತೈದು ಅಂಕ ಸಿಕ್ಕಿದಾಗ ನಾವು ಪಾಸಾಗುವಂಥದ್ದು. ಇವಾಗ ಏನು ಹೆಚ್ಚು ಕಡಿಮೆ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಹೆಚ್ಚಾಗಿ ಅದೇ ರೀತಿಯಾಗಿರುವಂಥದ್ದು. ಇನ್ನು ನೀವು ಈಗ ಹತ್ತು ಅಂಕಕ್ಕೆ ಮೂರು ಪುಟದಷ್ಟು ನನಗೆ ಅದು ಸಾಕಾಗುವುದಿಲ್ಲ ಅಂತಾದರೆ ನೀವು ಜಾಸ್ತಿ ನಾಲ್ಕು, ಐದು, ಆರು ಪುಟದಷ್ಟು ಕೂಡ ಬರಿಬೋದು. ಆದರೆ ಒಂದೇ ಪ್ರಶ್ನೆಗೆ ನೀವು ಉತ್ತರವನ್ನು ಬರೀತಾ ಕೂತ್ರೆ ಉಳಿದಂತಹ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯ ಇಲ್ಲ ಅಲ್ಲಿ. ಆದ ಕಾರಣ ಸಮಯವನ್ನು ನಾವು ಅಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನಂತರ ಉತ್ತರವನ್ನು ಬರಿಬೇಕಾಗ್ತದೆ. ಕೆಲವೊಮ್ಮೆ ಕೆಲವರು ಏನು ಮಾಡ್ತಾರೆ, ತುಂಬ ನಿಧಾನದಲ್ಲಿ ಬರೆಯುವವರು ಇರ್ತಾರೆ. ನಿಧಾನದಲ್ಲಿ ಬರೆಯುವವರು ಏನಾಗ್ತದೆ ಅಂದರೆ, ಹೆಚ್ಚು ಪುಟಗಳನ್ನು ಬರೆದಷ್ಟು ಅವರಿಗೆ ಲಾಸ್ಟ್ ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅಕ್ಷರಗಳು ಆಚೀಚೆ ಆದರೂ ಕೂಡ, ಅಷ್ಟೊಂದು ನೀಟಾಗಿ ಬರುವುದಿಲ್ಲ ಆದರೂ ಕೂಡ ಸ್ವಲ್ಪ ಫಾಸ್ಟಾಗಿಯೇ ನೀವು ಉತ್ತರವನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಎಲ್ಲ ಪ್ರಶ್ನೆಗೂ ನೀವು ಉತ್ತರವನ್ನು ಬರೀಲೇಬೇಕು, ಸ್ಕಿಪ್ ಮಾಡಬೇಡಿ, ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ, ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಬರದೇ ಬನ್ನಿ. ಎಲ್ಲ ಪ್ರಶ್ನೆ ಗೊತ್ತಿದೆಯೋ ಗೊತ್ತಿಲ್ಲವೋ ಅಥವಾ ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ಬರೆದು ಬನ್ನಿ ಸ್ನೇಹಿತರೆ. ನಿಮ್ಮ ತಲೆಯೊಳಗೆ ಆ ಒಂದು ಪ್ರಶ್ನೆಗೆ ಏನೆಲ್ಲ ಉತ್ತರಗಳು ಹೊಳಿತದೆ ಎನ್ನುವಂಥದ್ದನ್ನು ನೋಡಿಕೊಂಡು ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ಮತ್ತೊಂದು ವಿಷಯ ಅಂದರೆ, ನೀವು ಬರಿಬೇಕಾದ್ರೆ ಯಾವ ರೀತಿ ಬರಿಬೇಕು ಪ್ರಶ್ನೆಗೆ. ಈಗ ಐದು ಅಂಕದ ಪ್ರಶ್ನೆಯನ್ನು ತಗೊಂಡಾಗ ಆರಂಭದಲ್ಲಿ ಒಂದು ನಾಲ್ಕು ಸಾಲು ಸ್ವಲ್ಪ ಪೀಠಿಕೆ ಬರೀರಿ. ಪೀಠಿಕೆ ಅಂದರೆ ಪರಿಚಯವನ್ನು ಬರೆಯುವಂಥದ್ದು. ಇವಾಗ ನಾನು ಒಂದು ಪ್ರಶ್ನೆಯನ್ನು ತಗೊಂಡು ನಿಮಗೆ ನಾನು ಅದನ್ನು ವಿವರಿಸ್ತೇನೆ. ಈಗ ನಾವು ಒಂದು ಮುಖ್ಯವಾದ ಪ್ರಶ್ನೆ ಯಾವುದಾದ್ರೂ ತಗೊಳ್ಳುವ. ನೋಡಿ, ಈಗ ಸಮುದಾಯ ಅಂತ ಕೇಳಿದ್ದಾರೆ. ಅವರು ಹತ್ತು ಅಂಕಕ್ಕೆ ಕೇಳಲಿ, ಹದಿನೈದು ಅಂಕಕ್ಕೆ ಕೇಳಲಿ, ಐದು ಅಂಕಕ್ಕೆ ಕೇಳಿ ಸ್ನೇಹಿತರೆ, ಅದರ ನಿಯಮ ಒಂದೇ ರೀತಿಯಲ್ಲಿದ್ದರೆ ಆಯಿತು, ಅದು ನಿಮಗೆ ನೆನಪಲ್ಲಿದ್ದರೆ ಆಯಿತು. ಈಗ ನೀವು ಸಮುದಾಯದ ಬಗ್ಗೆ ಬರೀತೀರ. ಸಮುದಾಯದ ಬಗ್ಗೆ ಬರಿಬೇಕಾದ್ರೆ ಆರಂಭದಲ್ಲಿ ಸ್ವಲ್ಪ ಪರಿಚಯವನ್ನು ಬರ್ಕೊಳ್ಳಿ. ಹೇಗೆ ಬರೆಯುವಂಥದ್ದು ಪರಿಚಯ ಅಂದರೆ, ಸಮುದಾಯ ಅನೇಕ ರೀತಿಯಲ್ಲಿ ಸಮುದಾಯವೆಂಬ ಪರಿಕಲ್ಪನೆಯನ್ನು ವ್ಯಾಖ್ಯಾನಿಸಲಾಗಿದೆ. ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಲ್ಲಿ ಸಮುದಾಯವನ್ನು ವಿವರಿಸಿದ್ದಾರೆ. ಸಾಮಾಜಿಕ ಗುಂಪುಗಳು ಒಂದು ಗೊತ್ತುಪಡಿಸಿದ ಪ್ರದೇಶದಲ್ಲಿ ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವನೆಯನ್ನು ಹೊಂದಿರುವುದೇ ಸಮುದಾಯ ಅಂತ ವಿವರಿಸ್ತಾ ಹೋಗ್ತಾರೆ ಎನ್ನುವಂಥದ್ದನ್ನು ಸ್ವಲ್ಪ ಪರಿಚಯವನ್ನು ಮಾಡಿಕೊಳ್ಳುವಂಥದ್ದು. ಯಾಕಂದರೆ ನೀವೀಗ ಸಮುದಾಯದ ಬಗ್ಗೆ ಬರಿತಾ ಇದ್ದೀರಾ ಅಂತ ಅವರಿಗೆ ಅರ್ಥ ಆಗಬೇಕಲ್ವ, ಉತ್ತರವನ್ನು ತಿದ್ದುವವರಿಗೆ.
ಆದ ಕಾರಣ ಸಮುದಾಯ ಎನ್ನುವಂಥದ್ದು ಅಂತ ಆರಂಭ ಮಾಡಿ. ಅದು ಅಷ್ಟಾಯಿತು, ಪರಿಚಯ ಆಯಿತು. ಈಗ ನೀವು ಐದು ಅಂಕಕ್ಕಾದರೆ ಒಂದು ಎರಡು ಗೆರೆಯಷ್ಟು ಬರೆದ್ರೆ ಸಾಕು. ಹತ್ತು ಅಂಕಕ್ಕಾದರೆ ಒಂದು ಕಾಲು ಪುಟದಷ್ಟು ಬರೀರಿ. ಹದಿನೈದು ಅಂಕಕ್ಕೂ ಕೂಡ ನೀವು ಕಾಲರಿಂದ ಅರ್ಧ ಪುಟದಷ್ಟಾದರೂ, ಕಾಲು ಕಾಲು ವಾಶಿ ಅಂದರೆ ಈಗ ಇದೊಂದು ಉತ್ತರ ಪತ್ರಿಕೆ ಅಂತಾದರೆ ಇಷ್ಟಾದರೂ ಬರೀರಿ ಹತ್ತು ಮತ್ತು ಹದಿನೈದು ಅಂಕಕ್ಕೆ. ಐದು ಅಂಕಕ್ಕೆ ಆದರೆ ಒಂದು ಸ್ವಲ್ಪ ಇಷ್ಟು ಬರೆಯುವಂಥದ್ದು. ಅದು ನೀವು ಅಂದಾಜು ಮೇಲೆಗೆ ನೀವು ಯಾವ ರೀತಿ ಬರೀಲಿಕ್ಕೆ ಸಾಧ್ಯವೋ ಅದೇ ರೀತಿಯಾಗಿ ಬರಿತಾ ಹೋಗಿ, ಹಾಗೆಯೇ ಆಗಬೇಕು ಅಂತ ಏನೂ ಇಲ್ಲ. ಆಯಿತು, ಅಷ್ಟಾಯಿತಾ? ಅಷ್ಟಾದ ನಂತರ ಸಮುದಾಯ ಎಂದರೇನು ಎನ್ನುವ ವಿಷಯವನ್ನು ಬರಿಬೇಕು. ಸಮುದಾಯ ಎಂದರೆ ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯಲ್ಲಿ ಜೀವನವನ್ನು ಮಾಡುವಂಥದ್ದು, ಅದು ಸಮುದಾಯ. ಈ ರೀತಿಯಾಗಿ ಯಾವುದಾದ್ರೂ ಒಂದು ಅರ್ಥ, ಅದರ ಬಗ್ಗೆ ನಿಮಗೆ ಏನು ಅರ್ಥ ಗೊತ್ತಿದೆಯೋ ಆ ಅರ್ಥವನ್ನು ಬರೆಯಿರಿ. ಅಷ್ಟಾದ ನಂತರ ಸಮುದಾಯದ ಗುಣಲಕ್ಷಣಗಳನ್ನು ಅವರು ಕೇಳಿದ್ದಾರೆ ಅಂತಾದರೆ ಸಮುದಾಯದ ಗುಣಲಕ್ಷಣಗಳು ಈ ರೀತಿಯಾಗಿದೆ ಎನ್ನುವಂಥದ್ದನ್ನು ಬರೆದು ಅದರ ಪಾಯಿಂಟ್ಸನ್ನೆಲ್ಲ ನೀಟಾಗಿ ಸಾಲಲ್ಲಿ ಬರಿತಾ ಹೋಗಿ. ನೀವು ಆ ಪಾಯಿಂಟ್ಸ್ಗಳಿಗೆ ನಂಬರನ್ನು ಕೊಡಿ. ಒಂದು ಪ್ರಾದೇಶಿಕತೆ, ಎರಡು ಸಾದೃಶ್ಯ, ಮೂರು ನಿರ್ದಿಷ್ಟ ಹೆಸರು, ನಾಲ್ಕು ಸಮುದಾಯ ಪ್ರಜ್ಞೆ ಅಂತ ಐದು ನಾಲ್ಕು ಮೂರು ನಾಲ್ಕು ಪಾಯಿಂಟ್ಸ್ ಸಿಕ್ಕಿದೆ ಅದರಲ್ಲಿ. ಆ ನಾಲ್ಕು ಪಾಯಿಂಟ್ಸ್ಗಳನ್ನು ಅಲ್ಲೇ ಬರೆಯುವಂಥದ್ದು. ಸಮುದಾಯದ ಗುಣಲಕ್ಷಣಗಳು ಈ ರೀತಿಯಾಗಿದೆ: ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ. ಇಷ್ಟು ಪಾಯಿಂಟ್ಸನ್ನು ಮಾತ್ರ ಬರೆದ ನಂತರ ಸಮುದಾಯದ ಗುಣಲಕ್ಷಣಗಳನ್ನು ಈ ರೀತಿಯಾಗಿ ವಿವರಿಸಲಾಗಿದೆ ಅಂತ ಹೇಳಿ ಒಂದೊಂದು ಪಾಯಿಂಟ್ಸನ್ನು ಹಾಕ್ತಾ ಹೋಗಿ. ಇವಾಗ ನೀವು ಐದು ಅಂಕಕ್ಕೆ ಬರಿತಾ ಇದ್ದೀರಿ ಅಂತಾದರೆ ನಿಮಗೆ ಅಲ್ಲಿ ಎಷ್ಟು ಪುಟ ಇನ್ನು ಬಾಕಿ ಇದೆ ಅಂತ ನೋಡಿಕೊಂಡು ಪಾಯಿಂಟ್ಸನ್ನು ದೂರ ದೂರದಲ್ಲಿ ಬರೆದು ಆ ಪಾಯಿಂಟ್ಸ್ಗೆ ವಿವರಣೆಯನ್ನು ಕೊಡಿ. ಹತ್ತು ಅಂಕಕ್ಕೆ ಬರಿತಿದ್ದೀರಿ ಅಂತಾದರೆ ಪ್ರಾದೇಶಿಕತೆ ಒಂದು ಪುಟದಲ್ಲಿ, ಸಾದೃಶ್ಯ ಒಂದು ಪುಟದಲ್ಲಿ, ನಿರ್ದಿಷ್ಟ ಹೆಸರು ಮತ್ತೆ ಒಂದು ಪುಟದಲ್ಲಿ ಎರಡು ಪಾಯಿಂಟ್ಸ್ಗಳು ಬರುವ ರೀತಿಯಲ್ಲಿ ಬರೆದು ಮುಗಿಸಿಕೊಳ್ಳಿ. ಇದೇ ಈ ನಾಲ್ಕು ಪಾಯಿಂಟ್ಸ್ಗಳನ್ನು ಇಟ್ಟುಕೊಂಡು ನೀವು ಹದಿನೈದು ಅಂಕಕ್ಕೆ ಬರಿತಿದ್ದೀರಿ ಅಂತಾದರೆ ಒಂದು ಪುಟದಲ್ಲಿ ಪ್ರಾದೇಶಿಕತೆ, ಎರಡು, ಮೂರು, ನಾಲ್ಕು ಪುಟದಷ್ಟು ಈ ಪಾಯಿಂಟ್ಸ್ಗಳು ಸಿಗ್ತದೆ. ಆಯಿತಾ? ಆ ಪಾಯಿಂಟ್ಸ್ಗೆ ಎಲ್ಲದಕ್ಕೂ ಸಾಕಾಗುವಷ್ಟು ವಿವರಿಸ್ತಾ ವಿವರಿಸ್ತಾ ಹೋಗಿ. ಅದಾದ ನಂತರ ಇಷ್ಟು ವಿವರಿಸಿದ ನಂತರ ಕೊನೆಯದಾಗಿ ಮುಕ್ತಾಯದ ಹಂತವನ್ನು ಕೊಡಬೇಕು. ಅಂದರೆ ಅಲ್ಲಿ ಒಂದು ಮುಕ್ತಾಯವನ್ನು, ಎಂಡಿಂಗನ್ನು ಕೊಡುವಂಥದ್ದು. ಎಂಡಿಂಗನ್ನು ಕೊಡಬೇಕಾದ್ರೆ ಯಾವ ರೀತಿ? ಹೀಗೆ ಸಮುದಾಯವು ಅನೇಕ ರೀತಿಯ ಗುಣಲಕ್ಷಣಗಳನ್ನು ಹೊಂದಿರುತ್ತದೆ. ಅದರಲ್ಲಿ ನೀವು ಬರೆದ ಪಾಯಿಂಟ್ಸ್ಗಳನ್ನು ಸ್ವಲ್ಪ ಸೇರಿಸಿಕೊಳ್ಳಿ. ಈ ರೀತಿಯಾಗಿ ಸಮುದಾಯವು ಅನೇಕ ಗುಣಲಕ್ಷಣಗಳನ್ನು ಕೊಡುವುದರ ಜೊ ಕೊಡುವು ಕೊಡುತ್ತದೆ. ಅದರಲ್ಲಿ ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯ ಪ್ರಜ್ಞೆ ಎನ್ನುವಂತಹ ಪ್ರಮುಖ ಗುಣಲಕ್ಷಣಗಳನ್ನು ನಾವು ಕಾಣ್ತೇವೆ. ಹಾಗೆ ಈ ಸಮುದಾಯ ಎನ್ನುವಂಥದ್ದು ನಮ್ಮ ಸುತ್ತಮುತ್ತಲಿನ ಪ್ರದೇಶ, ಗ್ರಾಮ ಅಥವಾ ಪಟ್ಟಣ, ಅದರಲ್ಲಿ ಆಗು ಹೋಗುವ ವಿಷಯಗಳನ್ನು ಅಧ್ಯಯನ ಮಾಡುವಂಥದ್ದು, ಅದರಲ್ಲಿ ಇರುವಂತಹ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಅಲ್ಲಿನ ಎಲ್ಲ ರೀತಿಯ ಬೆಳವಣಿಗೆಗಳನ್ನು ನಾವು ತಿಳಿದುಕೊಳ್ಳುವಂಥದ್ದೇ ಸಮುದಾಯದಲ್ಲಿ ಬರುವಂತಹ ವಿಷಯ ಆಗಿದೆ. ಒಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ನಮ್ಮ ಸಮುದಾಯದ ಬಗ್ಗೆ ಅರಿತುಕೊಂಡು ಅದರ ಜ್ಞಾನವನ್ನು ಸಂಪಾದಿಸಬೇಕು ಎನ್ನುವಂಥದ್ದನ್ನು ಬರೀರಿ. ಯಾವುದೇ ಒಂದು ಮುಕ್ತಾಯವನ್ನು ಕೊಡುವಂಥದ್ದು, ಒಂದು ಪ್ರಶ್ನೆಗೆ ಮುಕ್ತಾಯವನ್ನು ಕೊಡುವಂಥದ್ದನ್ನು ಮಾಡಿ. ಈ ರೀತಿಯಾಗಿ ಮಾಡ್ತಾ ಹೋದರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಅಂಕಗಳ ಜೊತೆಗೆ ನೀವು ಪಾಸಾಗ್ತೀರಾ ಸ್ನೇಹಿತರೆ. ಇದೇ ರೀತಿಯಲ್ಲಿ ಈ ಸಲದ ಪರೀಕ್ಷೆಯಲ್ಲಿ ನೀವು ಮಾಡಿ ನೋಡಿ. ನಿಮಗೆ ಈ ರೀತಿ ತೀರಾ ಕಷ್ಟ ಆಗ್ತದೆ ಅಂತಂದರೆ ನಿಮ್ಮದೇ ರೀತಿಯಲ್ಲಿ ನೀವು ಯಾವ ರೀತಿ ಮೊದಲೆಲ್ಲ ಬರೀತಿದ್ರು ಅದೇ ರೀತಿಯಾಗಿ ಬರೀರಿ. ಆದರೆ ಯಾವುದಾದ್ರೂ ಒಂದು ಪರೀಕ್ಷೆಗೆ ಈ ರೀತಿಯಾಗಿ ಮಾಡಿ ನೋಡಿ. ಹಾಗೆಯೇ ನಿಮ್ಮ ಪರೀಕ್ಷೆಯ ಅಂಕಗಳಲ್ಲೂ ಕೂಡ ನಿಮಗೆ ವ್ಯತ್ಯಾಸ ಇರುವಂಥದ್ದನ್ನು ನೀವು ಕಾಣ್ತೀರ. ಒಂದು ವರ್ಷ ನೀವು ಪಾಯಿಂಟ್ಸ್ ಎಲ್ಲ ಏನು ಬರೆಯದೆ ನೇರವಾಗಿ ಉತ್ತರವನ್ನು ಬರೀರಿ. ಮತ್ತೊಂದು ಪರೀಕ್ಷೆಗೆ ನೀವು ಈ ರೀತಿಯಾಗಿ ಪಾಯಿಂಟ್ಸ್ ಬರೀತಾ ಹೋದರೆ ನಿಮಗೆ ಅದರ ವ್ಯತ್ಯಾಸ ಗೊತ್ತಾಗ್ತದೆ. ನನಗೆ ಆಗಿರುವಂತಹ ಅನುಭವವಿದೆ ಸ್ನೇಹಿತರೆ. ಯಾಕಂದರೆ ಯಾರು ಕೂಡ ಹೇಳುವವರಿಲ್ಲದಂತಹ ಸಂದರ್ಭದಲ್ಲಿ ನನಗೆ ಆಗಿರುವಂತಹ ಒಂದು ಅನುಭವ ಅಂದರೆ ಇದುವೇ. ಮೊದಲ ಪರೀಕ್ಷೆಯಲ್ಲಿ ನನಗೆ ಈ ರೀತಿಯಾಗಿ ಪಾಯಿಂಟ್ಸನ್ನು ಬರಿಬೇಕು, ಒಂದು ಪೀಠಿಕೆ ಪರಿಚಯವನ್ನು ಬರಿಬೇಕು, ಮುಕ್ತಾಯವನ್ನು ಕೊಡಬೇಕು ಎನ್ನುವಂತಹ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ. ಹಾಗೆ ಅದರ ಬಗ್ಗೆ ಯಾರು ಕೂಡ ಒಂದು ವಿಚಾರವನ್ನು ತಿಳಿಸಲಿಲ್ಲ. ನಾನು ಕೂಡ ಅದನ್ನು ಕೇಳುವಂಥ ಪರಿಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಆ ಕಾರಣ ಇರ್ಬೋದು. ಆದರೆ ನಾನೇನು ಮಾಡಿದೆ, ಎಲ್ಲವನ್ನು ನೇರವಾಗಿ ಬರಿತಾ ಹೋದೆ. ಪಾಸ್ ಆಗಿದ್ದೇನೆ. ಪಾಸ್ ಆದ ನಂತರ ಮತ್ತಿನ ಪರೀಕ್ಷೆಗೆ ನಾನು ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡೆ. ಕೆಲವೊಬ್ಬರ ಹತ್ರ ಅದರ ಬಗ್ಗೆ ವಿಚಾರಿಸಿದಾಗ, ಕೆಲವೊಂದು ಈ ಒಂದು ಯೂಟ್ಯೂಬ್ ಆಗಿರ್ಬೋದು ಅಥವಾ ಸ್ನೇಹಿತರ ಜೊತೆಗೆ ಒಂದು ಮಾತುಕತೆ ಆಡಿದಾಗ ನನಗೆ ಗೊತ್ತಾಗಿರುವಂತಹ ವಿಷಯ ಏನು ಅಂದರೆ, ಒಂದು ಪರಿಚಯ, ಅದಕ್ಕೊಂದು ಸ್ವಲ್ಪ ಅರ್ಥ, ಅದಕ್ಕೊಂದು ಸ್ವಲ್ಪ ಪಾಯಿಂಟ್ಸ್ಗಳು, ಅದಾದ ನಂತರ ವಿವರಣೆ, ಅದಾದ ನಂತರ ಮುಕ್ತಾಯವನ್ನು ಕೊಟ್ಟಾಗ ಒಳ್ಳೆಯ ಅಂಕಗಳು ಬರ್ತದೆ ಎನ್ನುವಂಥದ್ದು. ಅದಾದ ನಂತರ ಅದೇ ರೀತಿಯ ಪ್ರಯೋಗವನ್ನು ಮಾಡಿದಾಗ ನನಗೆ ಒಳ್ಳೆಯ ಅಂಕಗಳು ಸಿಕ್ಕಿದೆ ಸ್ನೇಹಿತರೆ. ಎಷ್ಟು ಅಚ್ಚರಿ, ಎಷ್ಟು ಆಶ್ಚರ್ಯ ಆ ಟೈಮಲ್ಲಿ ಆಗಿತ್ತು ಅಂತಂದರೆ, ಹೋ ಈ ರೀತಿಯಾಗಿ ನನಗೆ ಮೊದಲೇ ಹೇಳ್ತಿದ್ರೆ ನಾನು ಇನ್ನಷ್ಟು ಒಳ್ಳೆಯ ಅಂಕಗಳನ್ನು ಪಡಿತಿದ್ದೆ ಎನ್ನುವಂಥದ್ದು ಕೂಡ ನನಗೆ ಕಾಡ್ತಾ ಇತ್ತು. ಆದರೆ ನಂತರದ ದಿನಗಳಲ್ಲಿ ನಾನು ಅದೇ ರೀತಿಯ ಪ್ರಯೋಗಗಳನ್ನು ಮಾಡ್ತಾ ಹೋಗಿ ಹೋದೆ. ಅದನ್ನೇ ನಿಮಗೂ ಕೂಡ ನಾನು ತಿಳಿಸ್ತಾ ಇರುವಂಥದ್ದು ಸ್ನೇಹಿತರೆ. ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಅದೇ ರೀತಿಯಾಗಿ ಬರಿತಾ ನೀವು ಒಳ್ಳೆಯ ಅಂಕಗಳನ್ನು ಪಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಈ ರೀತಿ ಇಷ್ಟ ಇಲ್ಲ ಅಂತಾದರೆ ಖಂಡಿತವಾಗಿಯೂ ಇದನ್ನು ಈ ರೀತಿ ಇದೇ ರೀತಿ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮದೇ ರೀತಿಯಲ್ಲಿ ನೀವು ಬರಿತಾ ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.